ಭಾರತೀಯರ ಅಡುಗೆ ಮನೆಯಲ್ಲಿ ಅರಿಶಿಣ ಪುಡಿ ಇಲ್ಲ ಅಂತ ನೀವು ಯೋಚಿಸಲಿಕ್ಕೆ ಸಾಧ್ಯನೇ ಇಲ್ಲ. ಅರಿಶಿಣ ಪುಡಿ ಇಲ್ಲದ ಅಡುಗೆ ಮನೆ, ಪೂಜಾ ಮನೆ, ದೇವಸ್ಥಾನಗಳು ಇಲ್ಲವೇ ಇಲ್ಲ. ಎಲ್ಲ ಕಡೆಗಳಲ್ಲಿ ಅರಿಶಿಣ ಪುಡಿ ಬೇಕೇ ಬೇಕು. ಇದು ನಮ್ಮ ಮನೆಯಲ್ಲೇ ಬೆಳೆದಂಥ ಅರಿಶಿಣದಿಂದ ಮಾಡಿದ ಅರಿಶಿಣ ಪುಡಿ. ಅರಿಶಿಣ ಪುಡಿಯನ್ನು ಸಾಮಾನ್ಯವಾಗಿ ನೀರಿನಲ್ಲಿ ಬೇಯಿಸಿ ಅಥವಾ ತಾಜಾವಾಗಿ ಒಣಗಿಸಿ ಪುಡಿ ಮಾಡ್ತಾರೆ. ನಾವು ಇದನ್ನು ತಾಜಾ ಆಗಿ ಒಣಗಿಸಿ ಪುಡಿ ಮಾಡಿದಂಥ ಅರಿಶಿಣ ಪುಡಿ. ಈ ಅರಿಶಿಣ ಪುಡಿನಿಂದ ಏನೇನೆಲ್ಲ ಅನುಕೂಲಗಳಿದೆ ಅಂತ ನಿಮ್ಗೆ ಈಗಾಗಲೇ ಹೇಳಿದ್ದೀನಿ. ಕುಂಕುಮ ತಯಾರಿನಲ್ಲಿ ಕೂಡ ಅರಿಶಿಣ ಪುಡಿ ಬಳಸ್ತಾರೆ, ಅಡುಗೆನಲ್ಲಿ ಬಳಸ್ತಾರೆ, ಪೂಜೆನಲ್ಲಿ ಬಳಸ್ತಾರೆ, ವಿವಾಹದ ತಾಳಿಯಾಗಿ ಕೂಡ ಇದನ್ನು ಬಳಸ್ತಾರೆ. ಇನ್ನು ಈಗ ವಿಶ್ವದಾದ್ಯಂತ ಅರಿಶಿಣ ಪುಡಿಯ ಹಾಲು ವಿಶೇಷವಾಗಿ ಜನ ಬಳಸ್ತಿದ್ದಾರೆ. ಅದಕ್ಕೆ ಗೋಲ್ಡನ್ ಮಿಲ್ಕ್ ಅಂತ ಹೆಸರು. ಗೋಲ್ಡನ್ ಮಿಲ್ಕ್ ಇದೆ, ಗೋಲ್ಡನ್ ಮಿಲ್ಕ್ ಟ್ಯಾಬ್ಲೆಟ್ಸ್ ಕೂಡ ಈಗ ಬಳಕೆಯಲ್ಲಿದೆ. ಅರಿಶಿಣ ಮಾಂಸಾಹಾರದಲ್ಲೂ ಕೂಡ ಬಳಕೆ ಆಗುತ್ತೆ, ಸಸ್ಯಾಹಾರದಲ್ಲೂ ಕೂಡ ಬಳಕೆ ಆಗುತ್ತೆ. ಅದು ಹಾಕಿದಷ್ಟು ಕೂಡ ಆರೋಗ್ಯಕ್ಕೆ ಅನುಕೂಲ ಎಂಬ ಭಾವನೆ ಭಾರತೀಯರಲ್ಲಿದೆ. ಅರಿಶಿಣದ ಮೂಲ ಭಾರತ ದೇಶ. ಇನ್ನು ವಿಶ್ವ ಆರೋಗ್ಯ ಸಂಸ್ಥೆ, US, Europe ದೇಶಗಳು ಕೂಡ ಈ ಹಳದಿ ಪುಡಿ ಅರಿಶಿಣದಲ್ಲಿ ಕರ್ಕ್ಯೂಮಿನ್ ಎಂಬ ಒಂದು ರಾಸಾಯನಿಕ ಇದೆ, ಅದು ಔಷಧಕಾರಕ, ಅದು ಆಹಾರ, ಅದನ್ನು ಬಳಸ್ಬೋದು ಅನ್ನೋದು ಕೂಡ ಅನುಮೋದನೆ ಕೂಡ ಆ ಸಂಸ್ಥೆಗಳು ನೀಡಿದೆ. ಹಾಗಾಗಿ ಅರಿಶಿಣ ನಮ್ಮ ಅಡುಗೆಯ ಅವಿಭಾಜ್ಯ ಅಂಗ, ನಮ್ಮ ಧಾರ್ಮಿಕ ಆಚರಣೆಗಳಲ್ಲಿ ಕೂಡ ಅವಿಭಾಜ್ಯ ಅಂಗವಾಗಿದೆ. ಇದು ನಮ್ಮ ಮನೆಯ ತಾಜಾ ಅರಿಶಿಣ ಪುಡಿ ಈ ವರ್ಷಕ್ಕೋಸ್ಕರ
ನಾವೇ ಬೆಳೆದು ತಯಾರಿಸಿಕೊಂಡಿದ್ದು.